ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ 4 ಚಕ್ರದ ವಾಹನಗಳ ಖರೀದಿಗಾಗಿ ಸಬ್ಸಿಡಿ ದರದಲ್ಲಿ ಸಾಲ ಸೌಲಭ್ಯಕ್ಕಾಗಿ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂತಹ ಪ್ರತಿಯೊಂದು ನಿಗಮಗಳಿಂದಲೂ ಕೂಡ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಹೊಸದಾಗಿ ಯಾರಾದರೂ ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ವಂತ ವಾಹನ ಖರೀದಿಸಬೇಕೆಂಬ ಯೋಚನೆ ಇದ್ದರೆ ನಿಮಗೆ 3 ಲಕ್ಷ ರೂಪಾಯಿವರೆಗೂ ಕೂಡ ಸರ್ಕಾರದಿಂದ ಸಹಾಯಧನದೊಂದಿಗೆ ಸಾಲ ಸೌಲಭ್ಯವೂ ಕೂಡ ದೊರಕ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಂತಹ ಜನರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದ ವಿವಿಧ ನಿಗಮಗಳು 4 ಚಕ್ರದ ವಾಹನದ ಖರೀದಿಗಾಗಿ ಸಾಲ ಸೌಲಭ್ಯವನ್ನು ನೀಡ್ತಾ ಇವೆ. ಈ ಯೋಜನೆಯನ್ನು ಈಗಾಗಲೇ ಪ್ರತಿ ವರ್ಷವೂ ಕೂಡ ಅರ್ಜಿಗಳು ಪ್ರಾರಂಭವಾಗ್ತಿದ್ದು, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಅರ್ಜಿಗಳು ಈಗಾಗಲೇ ಪ್ರಾರಂಭವಾಗಿದ್ದಾವೆ. ಅರ್ಜಿಯ ಕೊನೆಯ ದಿನಾಂಕ ಎಲ್ಲ ನಿಗಮಗಳದ್ದು ಕೂಡ ಆಗಸ್ಟ್ 30 ಅಥವಾ 31 ಆಗಿರ್ತೈತಿ. ಅಂದರೆ ಇನ್ನು ಕೇವಲ ಈ ವಾರದ 20 ದಿನಗಳು ಮಾತ್ರ ಬಾಕಿ ಇದೆ. ದಯವಿಟ್ಟು ಆದಷ್ಟು ಬೇಗನೆ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಅದಕ್ಕಿಂತ ಮೊದಲು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳುವುದಾದ್ರೆ, ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ನೀವು 4 ಚಕ್ರದ ವಾಹನಗಳು ಅಂದ್ರೆ ಟ್ಯಾಕ್ಸಿ ಆಗಿರ್ಬೋದು, ಟಾಟಾ ಎಸಿ ಆಗಿರ್ಬೋದು, ಗೂಡ್ಸ್ ವಾಹನ ಆಗಿರ್ಬೋದು ಇತ್ಯಾದಿ ಯಾವುದೇ 4 ಚಕ್ರದ ವಾಹನ ಅಂದ್ರೆ ಕಾರ್ಗಳಾಗಿರ್ಬೋದು, ಯಾವುದೇ ವಾಹನಗಳನ್ನು ನೀವು ಖರೀದಿಸಲು ನಿಮಗೆ ಸಾಲ ಸೌಲಭ್ಯವನ್ನು ನೀಡಲಾಗ್ತಾ ಇದೆ. ಇದರಲ್ಲಿ 50% ಸಾಲವಾಗಿರ್ತೈತಿ. ಅಂದ್ರೆ ಬ್ಯಾಂಕ್ನಿಂದ ಪಡೆಯುವಂಥ 50% ಸಬ್ಸಿಡಿಯನ್ನು ಕೂಡ ನೀಡ್ತಾ ಇದ್ದಾರೆ, ಅಥವಾ 3 ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಸಬ್ಸಿಡಿ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಇದು ಯೋಜನೆಯಲ್ಲಿ ಈಗಾಗಲೇ ಹಿಂದಿನ ವರ್ಷ ಏನು ಮಾಡ್ತಿದ್ರು ಅಂದ್ರೆ ಕೇವಲ 3 ಲಕ್ಷ ರೂಪಾಯಿವರೆಗೂ ಮಾತ್ರ ಸಹಾಯಧನವನ್ನು ನೀಡಲಾಗ್ತಾ ಇತ್ತು ಹಿಂದಿನ ವರ್ಷದಿಂದ. ಆದರೆ ಈ ವರ್ಷ ವಿವಿಧ ನಿಗಮಗಳಿಂದ 4 ಲಕ್ಷಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಅಂದರೆ 1 ಲಕ್ಷ ರೂಪಾಯಿ ಸಹಾಯಧನವನ್ನು ಏರಿಕೆ ಮಾಡಿ ನಿಮಗೆ 4 ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯಧನ ಸಿಗ್ತಾ ಇದೆ. ಇದು ಯಾರಿಗೆ ಸಿಗ್ತಾ ಇದೆ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಯುವಕರಿಗೆ ಈ ಯೋಜನೆಯ ಲಾಭ ಸಿಗ್ತಾ ಇದೆ. ಅಥವಾ ಇದು ಪ್ರತಿಯೊಂದು ನಿಗಮಗಳಿಂದಲೂ ಕೂಡ ಅರ್ಜಿಯನ್ನು ಕರೆದಿದ್ದಾರೆ, ಆದರೆ ಸಬ್ಸಿಡಿ ಮಾತ್ರ 4 ಲಕ್ಷ ರೂಪಾಯಿವರೆಗೂ ಕೂಡ ಏನು 1 ಲಕ್ಷ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರಲ್ಲ, ಅದು ಕೇವಲ SC ST ಜನಾಂಗದವ್ರಿಗೆ ಸಿಗ್ತಾ ಇದೆ. ಇನ್ನುಳಿದಂತಹ ವರ್ಗಗಳಿಗೆ 3 ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯಧನ ಸಿಗ್ತಾ ಇರ್ತೈತೆ. ಬೇಕಾಗುವಂಥ ಅರ್ಹತೆಗಳು ಏನೇನಂದ್ರೆ, ನೀವು ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕಾಕತಿ. ನೀವೇನಾದರೂ ಗ್ರಾಮೀಣ ಪ್ರದೇಶದವರಾಗಿದ್ದರೆ ವಾರ್ಷಿಕ ಆದಾಯವು 1.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಗರ ಪ್ರದೇಶದವರಾಗಿದ್ದರೆ 2 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರಬೇಕಾಕತಿ. ಜೊತೆಗೆ ನಿಮ್ಮ ವಯಸ್ಸು 21ರಿಂದ 45 ವರ್ಷ ಒಳಗಿರಬೇಕಾಕತಿ.
ಮತ್ತು ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರುವುದು ಕಡ್ಡಾಯವಾಗಿರ್ತೈತೆ. ಅಂದರೆ ನೀವು 4 ಚಕ್ರದ ವಾಹನವನ್ನು ಓಡಿಸುವಂತಹ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿದ್ರೆ ಮಾತ್ರ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಅದೇ ರೀತಿಯಾಗಿ ನೀವು ಕಳೆದ 5 ವರ್ಷಗಳಲ್ಲಿ ಯಾವುದೇ ರೀತಿಯಾದಂಥ ಕರ್ನಾಟಕದ ಯೋಜನೆ ಅಂದರೆ ನಿಗಮಗಳಿಂದ ಈ ಯಾವುದೇ ಯೋಜನೆಯ ಲಾಭವನ್ನು ಪಡೆದಿರಬಾರ್ದು. ಅಂದರೆ ವಾಹನಗಳ ಖರೀದಿಗಾಗಿ ಸಾಲ ಸೌಲಭ್ಯವನ್ನು ಪಡೆದಿರಬಾರ್ದು. ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಒಂದು ಕುಟುಂಬದ ಒಬ್ಬ ಸದಸ್ಯರಿಗೆ ಮಾತ್ರ ಈ ಯೋಜನೆಯ ಲಾಭವನ್ನು ನೀಡಲಾಗ್ತಾ ಇದೆ. ಅಂದರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತೀರಲ್ಲ, ಆ ಜನರಲ್ಲಿ ಒಬ್ಬರಿಗೆ ಮಾತ್ರ ಈ ಯೋಜನೆಯ ಲಾಭವನ್ನು ನೀವು ಪಡ್ಕೋಬಹುದು. ಅದರ ಜೊತೆಗೆ ನಿಮ್ಮ ಮೊಬೈಲ್ ಸಂಖ್ಯೆ, ಬ್ಯಾಂಕ್ ಖಾತೆ ಹಾಗೂ ಆಧಾರ್ ಸಂಖ್ಯೆ ಜೋಡಣೆ ಕಡ್ಡಾಯವಾಗಿ ಆಗಿರಬೇಕಾಗತ್ತೆ. ಯಾಕಂದರೆ ಇಲ್ಲಿ ನೇರವಾಗಿ ನಿಮಗೆ DBT ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಸಹಾಯಧನವನ್ನಾಗಿರ್ಬೋದು, ಸಾಲ ಸೌಲಭ್ಯವನ್ನಾಗಲಿ ಒದಗಿಸುವುದರಿಂದ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಸೀಡಿಂಗ್ ಆಗಿರುವುದು ಕಡ್ಡಾಯವಾಗಿರ್ತೈತೆ. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಕರ್ನಾಟಕದ ನಿವಾಸ ಪುರಾವೆ, ನಿವಾಸ ಪ್ರಮಾಣ ಪತ್ರ ಬೇಕಾಗತ್ತೆ. ಅದರ ಜೊತೆಗೆ ಬ್ಯಾಂಕ್ ಖಾತೆಯ ಅಂದ್ರೆ ಪಾಸ್ಬುಕ್ ಬೇಕಾಗುತ್ತೆ. ಜೊತೆಗೆ ಆದಾಯ ಪ್ರಮಾಣ ಪತ್ರ, ಚಾಲನಾ ಪ್ರಮಾಣ ಪತ್ರ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ, ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ ಅಂದರೆ ನೀವೇನಾದರೂ SC STದವರಾಗಿದ್ದರೆ ನಿಮ್ಮ ಜಾತಿ ಪ್ರಮಾಣ ಪತ್ರ, ಅಥವಾ ನೀವೇನಾದರೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂಥವರಿದ್ದರೆ ಅದರ ಜಾತಿ ಪ್ರಮಾಣ ಪತ್ರ, ಅಥವಾ ನೀವೇನಾದರೂ ಜನರಲಲ್ಲಿ ಬರೋರಿದ್ದರೆ ಜನರಲ್ದಲ್ಲಿ ಬರುವಂತಹ ಪ್ರಮಾಣ ಪತ್ರಗಳು ಕೂಡ ಇಲ್ಲಿ ನೀವು ಹಚ್ಚಬಹುದು. ನಿಮ್ಮದು ಯಾವ ಕಾಸ್ಟ್ ಇರ್ತಲ್ಲ ಆ ಕಾಸ್ಟ್ ಸರ್ಟಿಫಿಕೇಟನ್ನು ಕಡ್ಡಾಯವಾಗಿ ಹಚ್ಚುವುದು ಕಡ್ಡಾಯವಾಗಿರ್ತೈತಿ. ಯಾಕಂದರೆ ಇದು ಪ್ರತಿ ನಿಗಮವಾರು ಅರ್ಜಿಗಳನ್ನು ಕರೆದಿದ್ದಾರೆ. ಮುಂದೆ ಯಾವ್ಯಾವ ನಿಗಮದಿಂದ ಅರ್ಜಿಯನ್ನು ಕರೆದಿದ್ದಾರೆ ಎಂಬುದನ್ನು ಕೂಡ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದರ ಜೊತೆಗೆ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ ಬೇಕಾಗುತ್ತೆ, ಮೊಬೈಲ್ ನಂಬರು, 2 ಫೋಟೋ ಬೇಕಾಗುತ್ತೆ. ನೀವು ವಾಹನ ಖರೀದಿಗಾಗಿ ಎಷ್ಟು ಅಂದಾಜು ಎಷ್ಟು ಅಮೌಂಟ್ ಬೇಕಾಗುತ್ತಲ್ಲ ಆ ದರಪಟ್ಟಿಯನ್ನು ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಹಿಂದಿನ ಕಳೆದ 5 ವರ್ಷಗಳಲ್ಲಿ ಯಾವುದೇ ರೀತಿಯಾದಂಥ ವಾಹನ ಖರೀದಿಗಾಗಿ ಸಾಲ ಸೌಲಭ್ಯವನ್ನು ಪಡೆದಿಲ್ಲ ಅಂಥೇಳಿ ಸ್ವಯಂ ಘೋಷಣಾ ಪತ್ರವನ್ನು ನೀವು ಬರಿಬೇಕಾಗುತ್ತೆ. ಅದರ ಜೊತೆಗೆ ನೀವು ನಿರುದ್ಯೋಗಿ ಆಗಿರಬೇಕಾಗತ್ತೆ. ಅಂದರೆ ನಿರುದ್ಯೋಗಿ ಇದ್ದೀವಿ ಅಂತ ಹೇಳಿ ಸ್ವಯಂ ಘೋಷಣಾ ಪತ್ರವನ್ನು ಕೂಡ ನೀವು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇನ್ನು ಯಾವ್ಯಾವ ನಿಗಮದಿಂದ ಅರ್ಜಿಗಳನ್ನು ಕರೆದಿದ್ದಾರೆ ಅಂದ್ರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ, ಕರ್ನಾಟಕ ಮರಾಠ ಸಮುದಾಯದ ಅಭಿವೃದ್ಧಿ ನಿಗಮದಿಂದ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಆಗಿರ್ಬೋದು, ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ನಿಗಮದಿಂದ ಅರ್ಜಿಗಳನ್ನು ಕರೆದಿದ್ದಾರೆ. ಈ ಎಲ್ಲ ಮೇಲಿನ ಅಭಿವೃದ್ಧಿ ನಿಗಮಗಳಿಂದ ಸ್ವಾವಲಂಬಿ ಸಾರಥಿ ಯೋಜನೆಯ ಅರ್ಜಿಗಳನ್ನು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಕೂಡ ನಾನು ತಿಳಿಸ್ತೀನಿ, ಯಾವ್ಯಾವ ನಿಗಮದಿಂದ ಎಷ್ಟೆಷ್ಟಿದೆ ಅಂಥೇಳಿ. ಅದಕ್ಕಿಂತ ಮೊದಲು ಏನೇನು ಪ್ರಯೋಜನ ಸಿಗ್ತೈತೆ ಅಂತ ನೋಡೋದಾದ್ರೆ, ನೀವು 4 ಚಕ್ರದ ವಾಹನವನ್ನು ಖರೀದಿಸಲು ಸಹಾಯಧನವನ್ನು ಒದಗಿಸಲಾಗ್ತೈತಿ.
ಶೇಕಡ 75% ಅಥವಾ ಗರಿಷ್ಠ 4 ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಇದು SC, ST ಫಲಾನುಭವಿಗಳಿಗೆ. ಉಳಿದಂಥ ಫಲಾನುಭವಿಗಳು ಅಂದರೆ OBC ಮತ್ತು ಅಲ್ಪಸಂಖ್ಯಾತ ಫಲಾನುಭವಿಗಳಿಗೆ ಶೇಕಡ 50ರಷ್ಟು, ಅಂದರೆ 3 ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಸಹಾಯಧನ ಇಲ್ಲಿ ಸಿಗ್ತಾ ಇದೆ. ಅದರ ಜೊತೆಗೆ ನೀವೇನಾದರೂ ಪ್ಯಾಸೆಂಜರ್ ಆಟೋ ರಿಕ್ಷಾವನ್ನು ಖರೀದಿ ಮಾಡ್ತಿದ್ರೆ ನಿಮಗೆ, ಅಂದರೆ ಮೂರು ಗಾಲಿ ಪ್ಯಾಸೆಂಜರ್ ಆಟೋ ರಿಕ್ಷಾ ಇರುತ್ತಲ್ಲ, ಅದನ್ನು ಕೂಡ ನೀವು ಇಲ್ಲಿ ಖರೀದಿ ಮಾಡ್ಕೋಬಹುದು. ಅದರ ಖರೀದಿಗೆ 75,000 ರೂಪಾಯಿವರೆಗೂ ಕೂಡ ಸಹಾಯಧನವನ್ನು ರಾಜ್ಯ ಸರ್ಕಾರದ ನಿಗಮಗಳು ನೀಡ್ತಾ ಇವೆ. ನೀವು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸುವುದಂದ್ರೆ, ನೀವು ನಿಮ್ಮ ಮೊಬೈಲಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅದನ್ನು ಯಾವ ರೀತಿಯಾಗಿ ಸಲ್ಲಿಸುವುದು ಎಂಬುದನ್ನು ಮಾಹಿತಿ ನೀಡಂದ್ರೂ ಕೂಡ ನಾನು ಮುಂದಿನ ದಿನಮಾನಗಳಲ್ಲಿ ವಿಡಿಯೋನ ಮಾಡಿ ಹಾಕ್ತೀನಿ ಸಾಧ್ಯ ಆದರೆ. ಇಲ್ಲ ಅಂದರೆ ನೀವು ಹತ್ತಿರದ ದಯವಿಟ್ಟು ಕರ್ನಾಟಕ ಒನ್, ಬೆಂಗಳೂರು ಒನ್, ಅಟಲ್ ಜನಸ್ನೇಹಿ ಕೇಂದ್ರ ಆಗಿರ್ಬೋದು, CSC centre ಆಗಿರ್ಬೋದು, ಈ ಎಲ್ಲ ಅಂದರೆ ಆನ್ಲೈನ್ ಸೆಂಟರ್ಗಳಿಗೆ ಭೇಟಿ ನೀಡಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ನಿಮ್ಮ ಆರ್ಥಿಕ ಹಿನ್ನೆಲೆಯನ್ನು ತಿಳ್ಕೊಂಡು, ಅಂದರೆ ನಿಮ್ಮ ವಾರ್ಷಿಕ ಆದಾಯ, ನಿಮ್ಮ ವರ್ಗಗಳ ಆಧಾರದ ಮೇಲೆ ನಿಮಗೆ ಈ ಯೋಜನೆಯ ಲಾಭವನ್ನು ನೀಡಲಾಗ್ತಾ ಇದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಗಳು ಯಾವ ರೀತಿಯಾಗಿದ್ದಾವೆ ಅಂತ ನೋಡುವುದಾದ್ರೆ, ನೀವು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ನಿಗಮದಲ್ಲಿ ಬರುವಂತಹ ವರ್ಗದವರಾಗಿದ್ದರೆ ಅಂದ್ರೆ ನಿಮ್ಮದು 31/8/2024, ಮರಾಠ ಸಮುದಾಯದವರಾಗಿದ್ದರೆ 31/8/2024, ಅದೇ ರೀತಿ ಮಡಿವಾಳ ಮಾಂಚದೇವ ಅಭಿವೃದ್ಧಿ ನಿಗಮ ಆಗಿದ್ದರೆ 31/8/2024. ಅದರ ಜೊತೆಗೆ ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದವರಾಗಿದ್ರಂದ್ರೆ 30/8/2024, ಸವಿತಾ ಸಮಾಜದವರಾಗಿದ್ದರೆ 31/8/2024, ಅಲೆಮಾರಿ ಮತ್ತು ಅಲೆ ಅರೆಮಾರಿ ಆಗಿದ್ದರೆ ಅಂದ್ರೆ 31/8/2024, ವಿಶ್ವಕರ್ಮ ಸಮುದಾಯ ಆಗಿರ್ಬೋದು, ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಆಗಿರ್ಬೋದು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಈ ಎಲ್ಲ ನಿಗಮಗಳಿಗೂ ಕೂಡ 31/8/2024, ಒಕ್ಕಲಿಗ ಸಮುದಾಯದವರಿಗೆ 30/8/2024 ಕೊನೆಯ ದಿನಾಂಕ ಆಗಿರ್ತದೆ. ಈ ಮೇಲಿನ ಎಲ್ಲ ನಿಗಮಗಳಿಗೆ ಅನುಗುಣವಾಗಿ ನಾವು ಇಲ್ಲಿ ನಿಮಗೆ ಕೊನೆಯ ದಿನಾಂಕಗಳನ್ನು ತೋರಿಸ್ತಾ ಇದ್ದೀನಿ. ಇದು ಇವತ್ತಿನ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ನಾಲ್ಕು ಚಕ್ರದ ವಾಹನಗಳಿಗಾಗಿ ಖರೀದಿಗಾಗಿ ಸಾಲ ಸೌಲಭ್ಯದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿರ್ತೈತಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ನಿಗಮದ್ದು ಕೂಡ ಸ್ವಯಂ ಸಾಲ ಯೋಜನೆಗಾಗಿ ಅರ್ಜಿಗಳನ್ನು ಕರೆದಿದ್ದಾರೆ, ಅದರ ಬಗ್ಗೆಯೂ ಕೂಡ ವಿಡಿಯೋ ಮಾಡಿಬಿಡ್ತೇನೆ. ಅದರ ಜೊತೆಗೆ ಉನ್ನತ ಶಿಕ್ಷಣದ ಅಭ್ಯಾಸಕ್ಕಾಗಿ ಹೋಗುವಂತಹ ಉನ್ನತಿ ಯೋಜನೆ ಬಗ್ಗೆಯೂ ಕೂಡ ವಿಡಿಯೋಗಳನ್ನ ಸಪ್ರೇಟಾಗಿ ಮಾಡಿಬಿಡ್ತೇನೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣವಾಗಿ ಅಪ್ಲೋಡ್ ಮಾಡ್ತಾನು. ಬೇಕಾದ್ರೆ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ನಿಮ್ಗೆ ಗೊತ್ತಿದ್ದರೆ, ಅರ್ಜಿಯನ್ನು ಸಲ್ಲಿಸೋರಿದ್ದರೆ ಅದ್ರ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಅಲ್ಲಿಂದ ನೇರವಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಇವತ್ತಿನ ಅತಿ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.